ನಿಮಗೆಲ್ಲ Kaiju number eight, Kaiju number nine, Kaiju number ten ಬಗ್ಗೆ ಗೊತ್ತಿರ್ಬೋದು. ಆದರೆ ನಿಮಗೆ ಗೊತ್ತಾ Kaiju number two, Kaiju number four ಮತ್ತೆ ಅವು ಎಲ್ಲಿ ಫಸ್ಟ್ ಅಪಿಯರ್ ಆಗಿದ್ದು, ಅದರ ಟ್ರೂ ಪವರ್ಸ್ ಏನು ಮತ್ತು ಅದನ್ನು ನೋಡೋಕೆ ಹೇಗಿತ್ತು, ಅದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲ ಆನಿಮೆ ಫ್ಯಾನ್ಸಿಗೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಆನಿಮೆ ರಿವ್ಯೂಸ್ಗೆ. ನಾನಿವತ್ತು ಕೈಜು ನಂಬರ್ ಒನ್ನಿಂದ ಹಿಡಿದು ಕೈಜು ನಂಬರ್ ಫಿಫ್ಟೀನ್ ಗಂಟ ಅದರ ಫಸ್ಟ್ ಅಪಿಯರೆನ್ಸ್ ಆಗಿರ್ಬೋದು, ಲುಕ್ಸ್ ಆಗಿರ್ಬೋದು ಮತ್ತು ಅದರ ಪವರ್ ಲೆವೆಲ್ನ ಎಕ್ಸ್ಪ್ಲೇನ್ ಮಾಡ್ಕೊತಿದ್ದೀನಿ. ಈ ವಿಡಿಯೋದಲ್ಲಿ ಸೀಸನ್ ಒನ್ ಮತ್ತು ಸೀಸನ್ ಟೂನ ತುಂಬ ಸ್ಪಾಯ್ಲರ್ಸ್ ಇರುತ್ತೆ. ಇಲ್ಲಿ ಕೈಜುಗಳಿಗೆ ಯಾವುದೇ ರೀತಿಯ ರ್ಯಾಂಕಿಂಗ್ ಸಿಸ್ಟಮ್ ಇಲ್ಲ. ಮೊದಲು ಯಾವ ಕೈಜುನ ನೋಡ್ತಾರೆ, ಯಾವುದೇ ಕೈಜು ಆಗಿರಲಿ ಅದರ ಆಪ್ಟಿಟ್ಯೂಡ್ ಲೆವೆಲ್ ನೈನ್ ಪಾಯಿಂಟ್ ಜೀರೋಕ್ಕಿಂತ ಮೇಲೆ ಹೋದರೆ ಅವಕ್ಕೆ ನಂಬರ್ ಕೊಡ್ತಾರೆ. ಹಂಗಾಗಿ ಫಸ್ಟು ಯಾವ ಕೈಜುನ ಅವ್ರು ನೋಡಿರ್ತಾರೆ ಅದಕ್ಕಾಗಿ ನಂಬರ್ ಒನ್ ಅಂತ ಕೊಟ್ಟಿರೋದು. ಅದರ ಅರ್ಥ ಅದರ ರ್ಯಾಂಕಿಂಗ್ ಅಲ್ಲ, ಅದರ ಫಸ್ಟ್ ಅಪಿಯರೆನ್ಸ್ನ ಅದು ತೋರಿಸ್ತಿರೋದು. ಇಲ್ಲಿ ಕೈಜುಸ್ ಬಾಡಿ ಪಾರ್ಟಿಂದ ಒಂದು ಆರ್ಗ್ಯಾನಿಕ್ ವೆಪನ್ ಮಾಡ್ತಿದ್ದಾರೆ ಅವರು. ಒಂದು ಬಾಡಿ ಸೂಟ್ ಅಂತ ಒಂದು ಆರ್ಗ್ಯಾನಿಕ್ ವೆಪನ್ ಮಾಡ್ತಿದ್ದಾರೆ. ಆ ವೆಪನ್ ಯೂಸ್ ಮಾಡೋದ್ರಿಂದ ಡಿಫೆನ್ಸ್ ಫೋರ್ಸ್ ಮೆಂಬರ್ಗೆ ಒಂದು ಎಕ್ಸ್ಟ್ರಾ ಬೂಸ್ಟ್ ಸಿಗುತ್ತೆ ಮತ್ತು ಅವರ ಟ್ರೂ ಪೊಟೆನ್ಷಿಯಲ್ ಮತ್ತು ಆ ಕೈಜು ನಂಬರ್ದು ಪವರ್ ಎಲ್ಲ ಅವರು ಯೂಸ್ ಮಾಡ್ಬೋದು. ಅದನ್ನು ನಂಬರ್ಡ್ ವೆಪನ್ ಅಂತ ಕರೀತಾರೆ. ಮೊದಲದಾಗಿ ಕೈಜು ನಂಬರ್ ಒನ್ ಬಗ್ಗೆ ಮಾತಾಡೋದಾದ್ರೆ, ಈ ಕೈಜುನ ಒಂದು ಫ್ಯೂಚರ್ ಮೂವ್ ಪ್ರೆಡಿಕ್ಟರ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಎನಿಮೀಸ್ನ ಫ್ಯೂಚರ್ ಮೂವ್ಸ್ನ ಪ್ರಿಡಿಕ್ಟ್ ಮಾಡ್ತಿತ್ತು. ಹೇಗೆಂದರೆ ಇದ್ರ ಮೈ ತುಂಬ ಫುಲ್ ಕಣ್ಣುಗಳಿದೆ. ಆ ಕಣ್ಣಿಂದ ಅವರ ನರ್ವ್ ಸೆಲ್ಸ್ನ ಪ್ರಿಡಿಕ್ಟ್ ಮಾಡಿಬಿಟ್ಟು ಅವರ ನೆಕ್ಸ್ಟ್ ಮೂಮೆಂಟ್ ಏನನ್ನೋದನ್ನ ಇದು ಪ್ರಿಡಿಕ್ಟ್ ಮಾಡ್ಬೋದಾಯಿತು. ಇದು ಕೂಡ ಜಪಾನಲ್ಲಿ ತುಂಬಾ ದೊಡ್ಡ ಡಿಸ್ಟ್ರಕ್ಷನ್ ತಂದಿರುತ್ತೆ. ಹಾಗೆ ಇದು ಮೊದಲ ಕೈಜು ಆಗಿತ್ತು ಅದರ ಆಪ್ಟಿಟ್ಯೂಡ್ ಲೆವೆಲ್ ನೈನ್ ಪಾಯಿಂಟ್ ಜೀರೋಕ್ಕಿಂತ ಜಾಸ್ತಿ ಇದ್ದಿದ್ದು. ಅಂದರೆ ಫಸ್ಟ್ ಕೈಜು ಇದೆ ಒಂದು ನಂಬರ್ I D receive ಮಾಡಿದ್ದು. ಮತ್ತು ಇದನ್ನು ಡಿಫೆನ್ಸ್ ಫೋರ್ಸಿನ ಮೆಂಬರ್ಸ್ ಎಲ್ಲ ಸೇರಿಬಿಟ್ಟು ಇದನ್ನು ಸೋಲಿಸ್ತಾರೆ. ಮತ್ತು ಈ ಕೈಜು ಬಾಡಿ ಪಾರ್ಟಿಂದ ಒಂದು ನಂಬರ್ ವೆಪನ್ ಕೂಡ ಕ್ರಿಯೇಟ್ ಮಾಡ್ತಾರೆ. ಅದನ್ನು ನಮ್ಮ ಫಸ್ಟ್ ಡಿವಿಷನ್ ಕ್ಯಾಪ್ಟನ್ ಗೆನ್ ನರುಮಿ ಯೂಸ್ ಮಾಡ್ತಿದ್ದಾನೆ. ಓಕೆ, ಈ ವೆಪನ್ನ ಯೂಸ್ ಮಾಡಿಕೊಂಡು ನಮ್ಮ ಗೆನ್ ನರುಮಿ ಕೂಡ ಒಂದು ಅವನ ಐಸ್ ಕೂಡ ಚೇಂಜ್ ಆಗುತ್ತೆ ಮತ್ತು ಅವನು ಕೂಡ ಒಂದು ಫ್ಯೂಚರ್ ಮೂವ್ನ ಪ್ರಿಡಿಕ್ಟ್ ಮಾಡ್ಬೋದು. ಮತ್ತು ಗೆನ್ ನರುಮಿ ಕೂಡ ಇದರ ಟ್ರೂ ಪೊಟೆನ್ಷಿಯಲ್ನ ಯೂಸ್ ಮಾಡ್ತಾನೆ ಅವನು. ಮತ್ತು ಮುಂದಿನ ಕೈಜು ಬಗ್ಗೆ ಮಾತಾಡಿದ್ರೆ ಕೈಜು ನಂಬರ್ ಟೂ. ಈ ಕೈಜು ಕೂಡ ಒಂದು ದೊಡ್ಡ ಮಾನ್ಸ್ಟರ್ ರೀತಿಯಾಗಿದೆ. ಮತ್ತೆ ಇದರ ಟ್ರೂ ಪವರ್ ಏನಂದ್ರೆ ಒಂದು ಎನರ್ಜಿ ಬೀಮ್ ನ ಶೂಟ್ ಮಾಡ್ಬೋದು. ಇದು ಆ ಎನರ್ಜಿ ಬೀಮ್ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದ್ರೆ ಇಡೀ ಸಿಟಿನೇ ಡಿಸ್ಟ್ರಾಯ್ ಮಾಡೋಷ್ಟು ಪವರ್ಫುಲ್ ಇದೆ ಎನರ್ಜಿ ಬೀಮ್. ಈ ಕೈಜು ಕೂಡ ತುಂಬಾನೇ ಸಿಟೀಸ್ ನ ಡಿಸ್ಟ್ರಾಯ್ ಮಾಡ್ತು. ಇದು ನೋಡೋಕ್ ಕೂಡ ತುಂಬಾ ದೊಡ್ಡದಾಗಿ ತುಂಬಾ ಬಲಿಷ್ಠವಾಗಿತ್ತು. ಆದರೆ ಇದರ ಟ್ರೂ ಪವರ್ ಇದ್ದಿದ್ದು ಒಂದು ಎನರ್ಜಿ ಬೀಮ್. ಇದನ್ನು ಕೂಡ ನಮ್ಮ ಡಿಫೆನ್ಸ್ ಗ್ರೂಪಿನ ಮೆಂಬರ್ಸ್ ಎಲ್ಲ ಸೇರ್ಬಿಟ್ಟು ಇದನ್ನು ಕೂಡ ಸಾಯಿಸಿದ್ರು. ಈ ಕೈಜು ಕೂಡ ಒಂದು ನಂಬರ್ಡ್ ವೆಪನ್ ಆಗಿ ಯೂಸ್ ಮಾಡ್ತಿದ್ದಾರೆ. ಕೈಜು ವೆಪನ್ ಯೂಸ್ ಮಾಡ್ತಿರೋದು ನಮ್ಮ ಡೈರೆಕ್ಟರ್ ಇಸಾವು. ಈ ಕೈಜು ಪವರ್ ಮತ್ತೆ ಅಬಿಲಿಟಿಗೆ ಸೂಟ್ ಆಗಿದ್ದೇ ನಮ್ಮ ಡೈರೆಕ್ಟರ್ ಇಸಾವು. ಅದಕ್ಕಾಗಿ ಅವ್ರನ್ನ ಚೂಸ್ ಮಾಡಿಬಿಟ್ಟು ಅವರು ಈ ವೆಪನ್ನ ಯೂಸ್ ಮಾಡ್ತಿದ್ರು. ಅವ್ರು ಕೂಡ ಈ ವೆಪನ್ದು ಫುಲ್ ಪೊಟೆನ್ಷಿಯಲ್ನ ಯೂಸ್ ಮಾಡ್ತಿದ್ರು. ಅವ್ರಿಗೂ ಗೊತ್ತು ಒಂದು ಬ್ಲಾಸ್ಟ್ ಯಾವ ಥರ ಒಂದು ಫೋಕಸ್ ಮಾಡೋದು, ಅದನ್ನೆಲ್ಲ ತುಂಬ ಚೆನ್ನಾಗಿ ಕಲ್ತಿದ್ರು ಅವರು. ಇದನ್ನು ನೀವು ಸೀಸನ್ ಒನ್ ಎಂಡಲ್ಲಿ ನೋಡಿರ್ಬೋದು, Kaiju number eight versus director Isao ಫೈಟಲ್ಲಿ ಯಾವ ಥರ ಅವರು ಕೈಜು ನಂಬರ್ ಟೂದು ವೆಪನ್ನ ಪೊಟೆನ್ಷಿಯಲ್ನ ಯಾವ ಥರ ಅವರು ಯೂಸ್ ಮಾಡ್ತಿದ್ರು ಅಂತ. ಮತ್ತು ಮುಂದಿನ ಕೈಜು ಬಗ್ಗೆ ಮಾತಾಡಿದ್ರೆ ಕೈಜು ನಂಬರ್ ತ್ರೀ. ಇದನ್ನು ಮಾಂಗ ಸೀರೀಸಲ್ಲಿ ಆಗಿರಲಿ ಅಥವಾ ಆನಿಮೆ ಆಗಿ ತುಂಬ ಮೆನ್ಷನ್ ಮಾಡಿಲ್ಲ. ಆದರೆ ಒಂದು ಮೆನ್ಷನ್ ಮಾಡಿದ್ದಾರೆ, ಇದನ್ನು ಕೂಡ ಅವ್ರು ಸೋಲ್ಸಿದ್ದಾರೆ ಮತ್ತು ಇದನ್ನು ಕೂಡ ಅವರು ನಂಬರ್ ವೆಪನ್ ಆಗಿ ಯೂಸ್ ಮಾಡ್ತಿದ್ದಾರೆ ಅಂತ.
ಮತ್ತು ಮುಂದಿನ ಕೈಜು ಬಗ್ಗೆ ಮಾತಾಡಿದರೆ ಕೈಜು ನಂಬರ್ ಫೋರ್. ಈ ಕೈಜು ನೋಡೋಕ್ಕೊಂದು ಇನ್ಸೆಕ್ಟ್ ರೀತಿಯಲ್ಲಿದೆ. ಅಂದರೆ ಇದಕ್ಕೆ ರೆಕ್ಕೆಗಳಿದೆ, ಇದು ಹಾರ್ಬೋದು. ಮತ್ತು ಇದರ ಪವರ್ ಏನಿದ್ರೆ ಸೂಪರ್ ಸ್ಪೀಡ್. ಇದು ಎಷ್ಟು ವೇಗವಾಗಿ ಹಾರುತ್ತೆ ಅಂದರೆ ಇಡೀ ಡಿಫೆನ್ಸ್ ಗ್ರೂಪ್ನ ಒಂದೇ ಸಲ ಇದು ಮುಗಿಸೋ ಶಕ್ತಿ ಇತ್ತು ಇದಕ್ಕೆ. ಉಳಿದ ಕೈಜು ಎಲ್ಲ ನೋಡಿರ್ಬೋದು, ಒನ್ ಟೂ ತ್ರೀ ಎಲ್ಲ ಫುಲ್ ಬಲ್ಕ್ ಆಗಿ ಒಂದು ಮಾನ್ಸ್ಟರ್ ರೀತಿಯಲ್ಲಿದ್ದರೆ ಇದು ತುಂಬ ತೆಳ್ಳಗೆ ಸ್ಪೀಡಾಗಿ ಒಂದು ಅಟ್ಯಾಕ್ ಮಾಡ್ತಿತ್ತು. ಇದರ ಟ್ರೂ ಪವರ್ ಏನಿದ್ರೆ ಸೂಪರ್ ಸ್ಪೀಡ್. ಇದನ್ನು ಕೂಡ ಡಿಫೆನ್ಸ್ ಫೋರ್ಸಿನ ಮೆಂಬರ್ಸ್ ಎಲ್ಲ ಕಷ್ಟಪಟ್ಟು ಇದನ್ನ ಈ ಕೈಜುನ ಸೋಲ್ಸಿರ್ತಾರೆ. ಮತ್ತೆ ಇದನ್ನು ಕೂಡ ಒಂದು ನಂಬರ್ ವೆಪನ್ ಆಗಿ ಯೂಸ್ ಮಾಡ್ತಿದ್ದಾರೆ. ಆ ವೆಪನ್ನ ನಮ್ಮ ಡೈರೆಕ್ಟರ್ ವೈಫ್ ಆದ ಹಿಕಾರಿ ಶಿನೋಮಿಯಾ ಯೂಸ್ ಮಾಡ್ತಿದ್ದಾಳೆ. ಮತ್ತೆ ಇವಳು ಕೂಡ ಒಂದು ಸೂಪರ್ ಸ್ಪೀಡ್ ಮುಖಾಂತರ ಎಲ್ಲ ಕೈಜೂಸ್ನ ಸಾಯಿಸ್ತಿದ್ಲು. ಮತ್ತೆ one of the powerful defence group member ಅಂತ ಕರಿಬೋದು ಇವಳನ್ನ. ಇವಳು ಸತ್ ಮೇಲೆ ಈ ವೆಪನ್ನ ಅವರ ಮಗಳಾದ ಇಕಾರುಗೆ ಕೊಟ್ಟಿದ್ದಾರೆ. ಅವಳು ಕೂಡ ಈ ವೆಪನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ತಿದ್ದಾಳೆ. ಮತ್ತೆ ಮುಂದಿನ ಕೈಜು ಬಗ್ಗೆ ಮಾತಾಡಿದರೆ ಕೈಜು ನಂಬರ್ ಫೈವ್. ಈ ಕೈಜು ಬಗ್ಗೆನೂ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಅವೈಲೇಬಲ್ ಇಲ್ಲ. ಏನು ಹೇಳಿದೆ ಅಂದರೆ ಇದನ್ನು ಕೂಡ ಡಿಫೆನ್ಸ್ ಫೋರ್ಸ್ ಮೆಂಬರ್ಸ್ ಸಾಯಿಸಿದ್ದಾರೆ ಮತ್ತು ಇದನ್ನು ಕೂಡ ಒಂದು ವೆಪನ್ ಆಗಿ ಯೂಸ್ ಮಾಡ್ತಿದ್ದಾರೆ. ಮತ್ತು ಮುಂದಿನ ಕೈಜು ಬಗ್ಗೆ ಮಾತಾಡೋದಾದ್ರೆ Kaiju number six, the king of kaijus ಅಂತಾನು ಕರಿತಿದ್ರು ಇದನ್ನ. ಈ ಕೈಜು ನೋಡೋಕ್ಕೊಂದು ಗಾಡ್ಜಿಲಾ ಮಾನ್ಸ್ಟರ್ ತರ ಇದೆ. ಮತ್ತೆ ಇದರ ಪವರ್ ಸೂಪರ್ ಸ್ಟ್ರೆಂತ್ ಆಗಿರ್ಬೋದು, ಮತ್ತೆ ಒಂದು ಐಸ್ ಪವರ್ ಕೂಡ ಇದೆ ಈ ಕೈಜು ಹತ್ರ. ಈ ಕೈಜುನ the king of ಕೈಜುಸ್ ಅಂತ ಏನು ಕರಿತಿದ್ದಾರೆ ಅಂದ್ರೆ ಈ ಕೈಜು ಫಸ್ಟ್ ಅಪಿಯರೆನ್ಸ್ ಆದಾಗ ತುಂಬಾನೇ ಸಿಟೀಸ್ನ ಡಿಸ್ಟ್ರಾಯ್ ಮಾಡ್ತು. ಈ ಕೈಜುನ ಸೋಲ್ಸೋಕೆ ತುಂಬಾನೇ ಕಷ್ಟ ಆಯ್ತು. ಮತ್ತೆ ಈ kaiju more than two hundred defence ಫೋರ್ಸಿನ members ಹಾಗೂ ತ್ರೀ ಕ್ಯಾಪ್ಟನ್ಸ್ನ ಸಾಯಿಸಿದೆ. ಅದರಲ್ಲಿ ನಮ್ಮ ಡೈರೆಕ್ಟರ್ ಇಸಾವ್ನ ವೈಫ್ ಕೂಡ ಇನ್ಕ್ಲೂಡ್ ಆಗಿದ್ದಾಳೆ. ಮತ್ತೆ ಇದನ್ನು ಕೂಡ ಒಂದು ನಂಬರ್ಡ್ ವೆಪನ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಆದರೆ ಇದುವರೆಗೂ ಅದನ್ನು ಯೂಸ್ ಮಾಡೋಕ್ಕೆ ಯಾರಿಗೂ ಕೊಟ್ಟಿರಲಿಲ್ಲ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ನಂಬರ್ ವೆಪನ್ ಆಗಿದ್ರು ಅದನ್ನು ಯೂಸ್ ಮಾಡಬೇಕಂದ್ರೆ ಅವ್ರ ಹತ್ರ ಕೆಲವು ಕ್ವಾಲಿಟೀಸ್ ಇರಬೇಕು. ಎಲ್ಲರಿಗೂ ಒಂದು ವೆಪನ್ನ ಕೊಡೋಕ್ಕಾಗಲ್ಲ ನಂಬರ್ಡ್ ವೆಪನ್ನ. ಅವರ ದೇಹಕ್ಕೆ ಅದು ಕಂಪ್ಯಾಟಿಬಲ್ ಆದರೆ ಮಾತ್ರ ಅದನ್ನು ಯೂಸ್ ಮಾಡೋಕ್ಕಾಗೋದು ಅವರು. ಆದರೆ ಇದುವರೆಗೂ ಯಾರು ಕೂಡ ಕಂಪ್ಯಾಟಿಬಲಿ ಸಿಕ್ಕಿರ್ಲಿಲ್ಲ. ಆದರೆ ಯಾವುದೇ ವ್ಯಕ್ತಿ ಆದರೂ ನಂಬರ್ಡ್ ವೆಪನ್ ಯೂಸ್ ಮಾಡಿದ್ರೆ ಅವ್ರಿಗೆ ಒಂದು ಸ್ವಲ್ಪ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ ಅಡ್ವಾಂಟೇಜ್ ಜೊತೆ. ಇದು ಅವರ ಏಜ್ನ ಡಿಕ್ರೀಸ್ ಮಾಡ್ಬೋದು, ಅವರ ಮೆಂಟಲ್ ಹೆಲ್ತ್ನ ಡಿಕ್ರೀಸ್ ಮಾಡ್ಬೋದು, ಹಾಗೆ ಅವರದ್ದು ತುಂಬ ಬಾಡಿನ ವೀಕನ್ ಕೂಡ ಮಾಡ್ಬೋದು ತುಂಬ ಯೂಸ್ ಮಾಡಿದ್ರೆ ಪವರ್ನ. ಮತ್ತು ಇದ್ರ ಎಷ್ಟು ಪವರ್ಫುಲ್ ಅಂದರೆ ಯಾರ್ಯಾರು ಇದನ್ನ ಯೂಸ್ ಮಾಡೋಕೆ ಹೋದರೆ ಆ ಐಸ್ ಪವರಿಂದ ಅವರೇ ಅದನ್ನು ಫ್ರೀಸ್ ಆಗೋಯ್ತಿದ್ರು. ಅಂದರೆ ಐಸ್ ಪವರ್ನ ತಡ್ಕೊಳ್ಳೋಕೆ ಯಾರ ಕೈಲೂ ಆಯ್ತಿರ್ಲಿಲ್ಲ. ಆದರೆ ಇಲ್ಲಿ ನಮ್ಮ ರೆನೋಗೆ ಅವಕಾಶ ಸಿಗುತ್ತೆ, ಅವ್ನು ಕೂಡ ಅವ್ನು ಕೂಡ ಈ ನಂಬರ್ಡ್ ವೆಪನ್ನ ಯೂಸ್ ಮಾಡೋಕೆ ಒಪ್ಕೊಳ್ತಾನೆ. ಅವನಿಗೊಂದು ಟ್ರೈನಿಂಗ್ ಕೂಡ ಕೊಡ್ತಾರೆ, ಅದರಲ್ಲಿ ಒಂದು ಪಾಸ್ ಐತೆ. ಈಗ ರೆನೋ ಕೈಜು ನಂಬರ್ ಸಿಕ್ಸ್ನ ವೆಪನ್ ಯೂಸ್ ಮಾಡ್ತಿದ್ದಾನೆ. ಈ ಕೈಜುನ ಸಾಯಿಸೋಕ್ಕೆ ತುಂಬ ಜನನೇ ಸ್ಯಾಕ್ರಿಫೈಸ್ ಆಗಿದ್ದಾರೆ. ಡೈರೆಕ್ಟರ್ನ ವೈಫ್ ಆದ ಹಿಕಾರಿ ಕೂಡ ಒಂದು ಮೇಜರ್ ರೋಲ್ನ ಲೀಡ್ ಮಾಡಿದ್ದಾಳೆ ಈ ಕೈಜುನ ಸೋಲ್ಸೋದಕ್ಕೆ. ಮತ್ತೆ ಮುಂದಿನ ಕೈಜು ಬಗ್ಗೆ ಮಾತಾಡಿದರೆ ಕೈಜು ನಂಬರ್ ಸೆವೆನ್. ಈ ಕೈಜು ಕೂಡ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಅವೈಲೇಬಲ್ ಇಲ್ಲ. ಮತ್ತೆ ಮುಂದಿನ ಕೈಜು ಬಗ್ಗೆ ಮಾತಾಡಿದರೆ Kaiju number eight, the main character of Kaiju number eight anime. ಈ ಕೈಜು ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ಬೋದು. ಇದು ಫಸ್ಟ್ ಟೈಮ್ ಒಬ್ಬ ಹ್ಯೂಮನಾಯ್ಡ್ ಕೈಜು ಆಗಿರೋದು ಕೈಜು ನಂಬರ್ ಏಯ್ಟ್.
ಇಲ್ಲಿ ಒಬ್ಬ ಕಾಫ್ಕಾ ಹಿಬಿನೋ ಅನ್ನೋ ವ್ಯಕ್ತಿನ ಕೈಜು ನಂಬರ್ ಏಯ್ಟ್ ಆಗಿ ಕನ್ವರ್ಟ್ ಆಗಿರೋದು, ಒಬ್ಬ ಹ್ಯೂಮನಾಯ್ಡ್ ಕೈಜು. ಮತ್ತೆ ಇದೊಂದು ಮೇಜರ್ ರೋಲ್ ಆಗಿದೆ ಕೈಜು ನಂಬರ್ ನೈನ್ ಜೊತೆ ಫೈಟ್ ಮಾಡೋಕ್ಕೆ. ಇದರ ಅಬಿಲಿಟಿ ಅಂದರೆ ಸೂಪರ್ ಸ್ಟ್ರೆಂತ್ ಆಗಿರ್ಬೋದು, ಸೂಪರ್ ಸ್ಪೀಡ್ ಆಗಿರ್ಬೋದು, ಸೂಪರ್ ರೀಜನರೇಷನ್. ಎಲ್ಲ ಕೈಜೂಸ್ನ ಪವರ್ ಒಂದು ಮಿಕ್ಸಪ್ ಮಾಡಿಬಿಟ್ಟು ಒಂದು ಅಪ್ಸ್ಕೇಲ್ ಮಾಡಿದ್ರೆ ಏನಾಗುತ್ತೆ, ಅದೇ ನಮ್ಮ ಕೈಜು ನಂಬರ್ ಏಯ್ಟ್. ಇಲ್ಲಿ ಕಾಫ್ಕಾ ಹಿಬಿನೋ ಇದರ ಟ್ರೂ ಪೊಟೆನ್ಷಿಯಲ್ನ ಯೂಸ್ ಮಾಡ್ತಿಲ್ಲ. ಮುಂದಿನ ದಿನಗಳಲ್ಲಿ ಇವನು ಇದರ ಟ್ರೂ ಪವರ್ ಮತ್ತು ಟ್ರೂ ಪೊಟೆನ್ಷಿಯಲ್ನ ಯೂಸ್ ಮಾಡ್ತಾನೆ. ನಿಮ್ಗೆ ಗೊತ್ತಿರ್ಬೋದು ಸೀಸನ್ ಒನ್ ಎಂಡಲ್ಲಿ ಏನಾಯಿತು ಅಂತ. ಅವನು ಅವನ ಟ್ರೂ ಪೊಟೆನ್ಷಿಯಲ್ ಯೂಸ್ ಮಾಡಕ್ಕೆ ಹೋದರೆ ಅವನು ಅವನ ಕಾನ್ಷಿಯಸ್ನ ಕಳ್ಕೊತಾನೆ, ಹೋಗಿ ಫುಲ್ಲು ಒಂದು ಬಜಾರ್ಕರ್ ಮೂಡಿಗೆ ಹೋಗ್ಬಿಡ್ತಾನೆ. ಅದಕ್ಕಾಗಿ ಅವನು ತುಂಬ ಹೆದರ್ತಿದ್ದಾನೆ ಇದರ ಟ್ರೂ ಪೊಟೆನ್ಷಿಯಲ್ ಯೂಸ್ ಮಾಡೋಕ್ಕೆ. ಮತ್ತು ಮುಂದಿನ ಕೈಜು ಬಗ್ಗೆ ಮಾತಾಡಿದ್ರೆ Kaiju number nine, the main villain of Kaiju number eight anime series. ಇದನ್ನು ಮೋಸ್ಟ್ ಇಂಟೆಲಿಜೆಂಟ್ ಕೈಜು ಅಂತಲೂ ಕೂಡ ಕರಿಬೋದು. ಯಾಕಂದರೆ ಇದೊಂದು ವೈರಸ್ ರೀತಿ, ಯಾವುದೇ ರೀತಿಯ ಸಿಚುವೇಶನ್ಗೂ ಅಡ್ಯಾಪ್ಟ್ ಮಾಡ್ಕೊಳ್ಳುತ್ತೆ ಈ ಕೈಜು. ಇಲ್ಲಿ ಬೇರೆ ಕೈಜುಸ್ಗಳೆಲ್ಲ ಎಕ್ಸ್ಪೀರಿಯನ್ಸ್ ಮುಖಾಂತರ ಅಡ್ಯಾಪ್ಟ್ ಮಾಡ್ಕೊಳ್ಳೋದಿಲ್ಲ, ಆದರೆ ಈ ಕೈಜು ಒಂದೊಂದು ಸಿಚುವೇಶನ್ ಆಗಿ ಎಕ್ಸ್ಪೀರಿಯನ್ಸ್ ಮೂಲಕ ಒಂದು ಅಡ್ಯಾಪ್ಟ್ ಮಾಡ್ಕೊಳ್ಳುತ್ತೆ. ಮತ್ತೆ ಇದರ ಸ್ಟ್ರೆಂತ್ ಹೋಯ್ತಾ ಹೋಯ್ತಾ ರೈಸ್ ಐತಿದೆ ತುಂಬ. ಮತ್ತೆ ಇದರ ಅಬಿಲಿಟಿ ಬಗ್ಗೆ ಮಾತಾಡೋದಾದ್ರೆ ಇದು ಎಲ್ಲ ಕೈಜೂಸ್ನ ಕಮಾಂಡ್ ಮಾಡ್ಬೋದು, ಎಲ್ಲ ಕೈಜೂಸ್ನ ಕಂಟ್ರೋಲ್ ಮಾಡ್ಬೋದು, ಒಂದು ಹೊಸ ಕೈಜುನ ಕ್ರಿಯೇಟ್ ಮಾಡ್ಬೋದು. ಇದು ಒಂದು ಕೈಜೂಸ್ನ ಕಂಟ್ರೋಲ್ ಮಾಡ್ಬಿಟ್ಟು ಅವಕ್ಕೆ ಗೈಡ್ ಮಾಡ್ಬೋದು, ಒಂದು ಪ್ಲಾನ್ನ ಕ್ರಿಯೇಟ್ ಮಾಡ್ಬೋದು, ಬೇರೆ ಕೈಜೂಸ್ನ ಅಬ್ಸರ್ವ್ ಮಾಡ್ಬೋದು. ಇದು ನಿಮ್ಗೆ ಗೊತ್ತಿರ್ಬೋದು ಸೀಸನ್ ಟೂ ಅಲ್ಲಿ ನಮ್ಮ ಡೈರೆಕ್ಟರ್ನ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಕೈಜು ನಂಬರ್ ಟೂ ನ ವೆಪನ್ನ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಮತ್ತೆ ಅವರ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನೆಲ್ಲ ಇದು ಗೇನ್ ಮಾಡ್ಬೋದು. ಈಗ ಕೈಜು ನಂಬರ್ ನೈನ್ ನಮ್ಮ ಡೈರೆಕ್ಟರ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಗೇನ್ ಮಾಡ್ಕೊಂಡು ಅವನ ನಾಲೆಜ್ ಯೂಸ್ ಮಾಡಿಕೊಂಡು ಒಂದು ಹೊಸ ಕೈಜೂಸ್ನ ಕ್ರಿಯೇಟ್ ಮಾಡ್ತಿದೆ. ಅದೇ Kaiju number eleven, twelve, thirteen, fourteen, fifteen. ಆ ಕೈಜೂಸ್ನ ಯಾವ ಥರ ಟ್ರೈನ್ ಮಾಡಿದೆ ಅಂದರೆ ಒಬ್ಬೊಬ್ಬ ಕ್ಯಾಪ್ಟನಿನ ವಿರುದ್ಧ ಫೈಟ್ ಮಾಡೋಕ್ಕೆ ಈ ಕೈಜು ಟ್ರೈನ್ ಮಾಡಿದೆ, ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿದೆ ಈ ಕೈಜು. ಈ ಕೈಜುನ ಸಾಯಿಸ್ತಾರೆ, ಆದರೆ ಎಂಡಿಂಗಲ್ಲಿ one of the most intelligent kaijus in Kaiju number eight anime ಅಂತ ಕರಿಬೋದು ಇದನ್ನ. ಮತ್ತು ಮುಂದಿನ ಕೈಜು ಬಗ್ಗೆ ಮಾತಾಡಿದ್ರೆ ಕೈಜು ನಂಬರ್ ಟೆನ್. ಇದರ ಅಬಿಲಿಟಿ ಏನಂದರೆ ಸೂಪರ್ ಸ್ಟ್ರೆಂತ್. ತನ್ನ ದೇಹನ ಇನ್ಕ್ರೀಸ್ ಮಾಡ್ಬೋದು, ಡಿಕ್ರೀಸ್ ಮಾಡ್ಕೋಬೋದು. ಈ ಕೈಜು ಕೂಡ ಒಂದು ಮಾತಾಡೋ ಎಬಿಲಿಟಿ ಹೊಂದಿದೆ ಕೈಜು ನಂಬರ್ ಏಯ್ಟ್ ನೈನ್ ಜೊತೆ. ಈ ಕೈಜು ಫಸ್ಟ್ ಅಪಿಯರ್ ಆಗಿದ್ದು ಸೀಸನ್ ಒನ್ ಎಂಡಿಂಗಲ್ಲಿ. ಅಪಿಯರ್ ಆದ ತಕ್ಷಣ ಒಂದು ಇಡೀ ಬೇಸ್ನ ಡಿಸ್ಟ್ರಾಯ್ ಮಾಡುತ್ತಿದ್ದು. ಇದರ ಅಬಿಲಿಟಿ ಬಗ್ಗೆ ಮಾತಾಡೋದಾದ್ರೆ ಇದು ಬೇರೆ ಕೈಜೂಸ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಆದರೆ ಕೈಜು ನಂಬರ್ ನೈನ್ ಅಷ್ಟು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕೆಲವು ಕೆಲವೊಂದು ಕೈಜೂಸ್ನ ಇದು ಕಂಟ್ರೋಲ್ ಮಾಡ್ಬೋದು. ಒಶಿನ ಸ್ಲೈಸಸ್ನು ಕೂಡ ಇದು ತಡ್ಕೊಂಡಿದೆ. ಮತ್ತು ಈ ಕೈಜುನ ಕ್ರಿಯೇಟ್ ಮಾಡಿದ್ದು ಕೈಜು ನಂಬರ್ ನೈನ್. ಇದನ್ನ ಕೈಜು ನಂಬರ್ ಟೆನ್ನೇ ಒಪ್ಕೊಳ್ಳುತ್ತೆ ಸೀಸನ್ ಟೂ ಎಂಡಿಂಗಲ್ಲಿ, ಅವನ ಕ್ರಿಯೇಟರ್ ಕೈಜು ನಂಬರ್ ನೈನ್ ಅಂತ. ಮತ್ತೆ ಕೈಜು ನಂಬರ್ ಟೆನ್ ಹೇಳುತ್ತೆ ಅದೊಂದು ಪ್ರೋಟೋಟೈಪು ಆಗಿತ್ತು ಅಂತ. ಇದನ್ನ ಕ್ಯಾಪ್ಟನ್ ಮೀನ್ ಆಗಿರ್ಬೋದು, ನಮ್ಮ ಮೇನ್ ಕ್ಯಾರೆಕ್ಟರ್ ಕಾಫ್ಕಾ ಹಿಬಿನೋ ಆಗಿರ್ಬೋದು, ತುಂಬಾ ಜನ ಸೇರಿಸ್ಬಿಟ್ಟು ಇದನ್ನ ಸಾಯಿಸ್ತಾರೆ. ನಾವು ಅನ್ಕೊಳ್ತೀವಿ ಇದು ಸತ್ತಿದೆ ಅಂತ, ಆದ್ರೆ ಸತ್ತಿರಲ್ಲ. ಇದನ್ನ ಕೂಡ ಒಂದು ಲ್ಯಾಬಲ್ಲಿ ಇಟ್ಕೊಂಡಿರ್ತಾರೆ ಇವರು. ಮತ್ತೆ ಈ ಕೈಜು ಒಂದು ಆಫರ್ ಕೂಡ ಕೊಡುತ್ತೆ ನಮ್ಮ ವೈಸ್ ಕ್ಯಾಪ್ಟನ್ ಒಶಿನಾಗೆ. ಏನಂದ್ರೆ ಅವನೊಬ್ಬ ವೆಪನ್ ಆಗಿ ಕನ್ವರ್ಟ್ ಆಗೋಕ್ಕೆ ಒಪ್ಕೊಳ್ತಾನೆ, ಆದರೆ ಅವನು ಬದುಕಿರ್ತಾನೆ, ಅವನ ಕಾನ್ಸಿಯಸ್ನೆಸ್ ಆಗಿರುತ್ತೆ. ವೈಸ್ ಕ್ಯಾಪ್ಟನ್ ಒಶಿನಾ ಒಪ್ಕೊಳ್ತಾನೆ. ಮತ್ತೆ ಕೈಜು ನಂಬರ್ ಟೆನ್ ಒಬ್ಬ ಫಸ್ಟ್ ಟೈಮ್ ಒಂದು ಅಲೈವ್ ನಂಬರ್ಡ್ ಕೈಜು ಆಗಿ ಕೂಡ ಕನ್ವರ್ಟ್ ಆಗುತ್ತೆ. ಇಲ್ಲಿ ಕೈಜು ನಂಬರ್ ಟೆನ್ ವೆಪನ್ ಆಗಿ ಕನ್ವರ್ಟ್ ಆಗಿದ್ದು ಒಂದೇ ಉದ್ದೇಶದಿಂದ, ಅದಕ್ಕೆ ಒಂದು ಬ್ಯಾಟಲ್ ಮಾಡಬೇಕು.
ಮತ್ತೆ ಮುಂದಿನ ಕೈಜು ಬಗ್ಗೆ ಮಾತಾಡಿದರೆ ಕೈಜು ನಂಬರ್ ಲೆವೆನ್. ಈ ಕೈಜು ನೋಡೋಕೆ ಒಂದು ಫಿಶ್ ರೀತಿ ಆಗಿರ್ಬೋದು, ಒಂದು ವೇಲಿನ ಸ್ಟ್ರಕ್ಚರ್ ಹೊಂದಿದೆ ಈ ಕೈಜು. ಮತ್ತೆ ಇದರ ಟ್ರೂ ಪವರ್ ಇರೋದು ವಾಟರಲ್ಲಿ. ಕೈಜುನ ಕಳಿಸಿದೆ ನಮ್ಮ ಕೈಜು ನಂಬರ್ ನೈನ್. ಯಾರ ಜೊತೆ ಫೈಟ್ ಮಾಡ್ಕಂದ್ರೆ one of the strongest captain ಗೆನ್ನರ್ಮಿ ಜೊತೆ. ಈಗ ಕೈಜು ನಂಬರ್ ನೈನಿಗೆ ಗೊತ್ತು ಗೆನ್ನರ್ಮಿನ ಪವರ್ ಏನು, ವೀಕ್ನೆಸ್ ಏನು ಅಂತ. ಯಾಕಂದ್ರೆ ಅವನು ಡೈರೆಕ್ಟರ್ ಇಸವ್ನ ಬಾಡಿನ ಅಬ್ಸರ್ವ್ ಮಾಡಿದ್ದಾನೆ. ಹಂಗಾಗಿ ಡೈರೆಕ್ಟರ್ಗಿದ್ದ ನಾಲೆಜ್ ಎಲ್ಲ ಈಗ ಕೈಜು ನಂಬರ್ ನೈನಿಗೆ ಗೊತ್ತಿದೆ. ಕೈ ಈ ಕೈಜುನ ನಮ್ಮ ಗೆನ್ನರ್ಮಿ ಜೊತೆ ಫೈಟ್ ಮಾಡಕ್ಕೆ ಕಳಿಸ್ತಾನೆ. ಯಾಕಂದ್ರೆ ಈ ಕೈಜುನ ಅಬಿಲಿಟಿ ವಾಟರ್. ಇದೊಂದು ವಾಟರ್ ಬ್ಲಾಸ್ಟ್ ಮಾಡ್ಬೋದು, ದೂರದಿಂದನೇ ಅಟ್ಯಾಕ್ ಮಾಡ್ಬೋದು. ಹಾಗೂ ಇದು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಈ ಕೈಜುನ ನೆಕ್ಸ್ಟ್ ಮೂವ್ನ. ಈ ಗೆನ್ನರುಮಿನ ಪವರ್ ಏನಿದ್ರು ಪ್ರಿಡಿಕ್ಟ್ ಮಾಡ್ಬೋದು ಅವನು ನೆಕ್ಸ್ಟ್ ಮೂವ್ನ ನರ್ಸಲ್ಲಿ ನೋಡೋ ಮುಖಾಂತರ. ಆದರೆ ಇದು ನರ್ವ್ಸಲ್ಸ್ ನೋಡೋಕ್ಕಾಯ್ತಿಲ್ಲ, ಯಾಕಂದ್ರೆ ಇದು ವಾಟರಲ್ಲಿ ಕವರ್ ಮಾಡ್ಕೊಂಡಿದೆ, ಅದನ್ನ ವಾಟರ್ ಬ್ಲಾಸ್ಟ್ನ ಇದು ಎಸೀತಿದೆ. ಈ ಕೈಜು ಕೂಡ ಬೇರೆ ಕೈಜು ಥರ ಎನ್ಲಾರ್ಜ್ ಆಗ್ಬೋದು, ಡಿಕ್ರೀಸ್ ಆಗ್ಬೋದು ಸೈಜ್ನ. ಈ ಕೈಜುನ ಸೋಲ್ಸೋಕ್ಕೆ ನಮ್ಮ ಗೆನ್ನೋರಿಮಿಯವನ ಟ್ರೂ ಪೊಟೆನ್ಷಿಯಲ್ನ ಯೂಸ್ ಮಾಡಿಬಿಟ್ಟು ಸಾಯಿಸಬೇಕಾಗಿತ್ತು. ಮತ್ತು ಇದು ಫಸ್ಟೇ ಅಪಿಯರ್ ಆಗಿದ್ದು ಸೀಸನ್ ಟೂ ಎಂಡಿಂಗಲ್ಲಿ. ಮತ್ತು ಮುಂದಿನ ಕೈಜು ಕೈಜು ನಂಬರ್ ಟ್ವೆಲ್. ಈ ಕೈಜು ಕೂಡ ಫಸ್ಟ್ ಅಪಿಯರ್ ಆಗಿದ್ದು ಸೀಸನ್ ಟೂ ಎಂಡಿಂಗಲ್ಲೇ. ಕೈಜುನ ಒಂದು ಡಿಸೈನ್ ಮಾಡಿರೋದು ನಮ್ಮ ವೈಸ್ ಕ್ಯಾಪ್ಟನ್ ಒಶಿನ ಜೊತೆ ಫೈಟ್ ಮಾಡೋಕ್ಕೋಸ್ಕರನೇ. ಇಲ್ಲಿ ವೈಸ್ ಕ್ಯಾಪ್ಟನ್ ಒಶಿನಾಗಿದ್ದ ಪವರ್ ಅವನ ಕ್ಲೋಸ್ ಕಾಂಬ್ಯಾಟಲ್ಲಿ ತುಂಬ ಚೆನ್ನಾಗಿ ಅವನು ಅಟ್ಯಾಕ್ ಮಾಡ್ಬೋದು. ಅವನ ಬ್ಲೇಡ್ ಮುಖಾಂತರ ಅವನು ತುಂಬ ಚೆನ್ನಾಗಿ ಫೈಟ್ ಮಾಡ್ಬೋದು. ಹಂಗಾಗಿ ಅವನು ಯಾವ ರೀತಿ ಡಿಸೈನ್ ಮಾಡಿದ್ದಾನೆ ಅಂದರೆ ಇವನು ಕೂಡ ಒಬ್ಬ ಒಬ್ಬ ಸೂಪರ್ ಸ್ಟ್ರೆಂತ್ ಸಮುರೈ ಥರ ವರ್ಕ್ ಆಗುತ್ತೆ. ಮತ್ತು ಇವನ ಅಬಿಲಿಟಿ ಏನಿದ್ರು shape shifting, speed, super slashes. ಮತ್ತು ಮುಂದಿನ ಕೈಜು ಬಗ್ಗೆ ಮಾತಾಡಿದರೆ ಕೈಜು ನಂಬರ್ ತರ್ಟೀನ್. ಈ ಕೈಜು ನೋಡೋಕೊಂಥರ ಜೆ ಜೆ ಕೆಲ್ ಬರೋ ಕ್ಯಾರೆಕ್ಟರ್ ಥರ ಇದೆ. ನಿಮ್ಗೆ ಗೊತ್ತಿರ್ಬೋದು, ಜುಜುತ್ಸು ಕೈಸನ್ ಸೀಸನ್ ಒನ್ನಲ್ಲಿ ಒಂದು ಕ್ಯಾರೆಕ್ಟರ್ ಜೊತೆ ನಮ್ಮ ಸುಕುನ ಫೈಟ್ ಮಾಡ್ತಾನೆ ಸ್ಟಾರ್ಟಿಂಗಲ್ಲಿ. ಅದನ್ನ ಕೂಡ ಒಂದು ಎಸ್ ರ್ಯಾಂಕ್ ಕೊಟ್ಟಿರ್ತಾರೆ. ಅವಾಗ ಸುಕುನ ಹೇಳಿರ್ತಾನೆ, ನಿನಗೂ ಕೂಡ ಎಸ್ ರ್ಯಾಂಕ್ ಕೊಟ್ಟವ್ರೆ, ನನಗೂ ಕೂಡ ಎಸ್ ರ್ಯಾಂಕ್ ಕೊಟ್ಟವ್ರೆ, ಈ ಹ್ಯೂಮನ್ಸ್ಗೆ ಒಂದು ಲಿಮಿಟ್ ಕೊಡೋಕ್ಕೆ ಬರಲ್ಲ. ನಿನ್ನಂಥ ವೀಕ್ ಕರ್ಸ್ಗೂ ಎಸ್ ರ್ಯಾಂಕ್ ಕೊಟ್ಟಿದ್ದಾರೆ, ನನ್ನಂಥ ಸ್ಟ್ರಾಂಗ್ ಕರ್ಸಿಗೂ ಎಸ್ ರ್ಯಾಂಕ್ ಕೊಟ್ಟಿದ್ದಾರೆ, ನೀನೊಬ್ಬ ಎಸ್ ರ್ಯಾಂಕ್ ಕರ್ಸ್ ಆಗೋಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸಾಯಿಸ್ತಾನೆ. ಇದು ನೋಡೋಕೆ ಆ ಥರನೇ ಇದೆ ಸ್ವಲ್ಪ ಕೈಜು. ಮತ್ತು ಇದು ಫಸ್ಟ್ ಅಪಿಯರ್ ಆಗಿದ್ದು ಸೀಸನ್ ಟೂ ಎಂಡಿಂಗಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಸೀಸನ್ ಟೂ ಎಂಡಲ್ಲಿ ನಮ್ಮ Kafka Hibino ಯಾವುದೋ ಕೈಜು ಜೊತೆ ಫೈಟ್ ಮಾಡ್ಕೊಯ್ತಾನೆ. ಅದೇ ಈ ಕೈಜು. ಈ ಕೈಜುನ ಜೊತೆ ಅವ್ನು ಫೈಟ್ ಮಾಡ್ತಾನೆ. ಇದ್ರ ಅಬಿಲಿಟಿ ಏನಿದ್ರು ಸೂಪರ್ ಸ್ಟ್ರೆಂತ್, ಸೂಪರ್ ಸ್ಪೀಡ್, ಹಾಗೆ ಒಂದು ನಾರ್ಮಲ್ ಕೈಜು ಥರನೇ ಇದು ಅಷ್ಟೊಂದು ಪವರ್ಫುಲ್ ಆಗಿರೋದಿಲ್ಲ ಈ ಕೈಜು. ಇದನ್ನ ನಮ್ಮ Kafka Hibino ಈಸಿಯಾಗಿ ಡಿಫೀಟ್ ಮಾಡ್ತಾನೆ. ಮತ್ತೆ ಮುಂದಿನ ಕೈಜು ಬಗ್ಗೆ ಮಾತಾಡಿದ್ರೆ ಕೈಜು ನಂಬರ್ ಫೋರ್ಟೀನ್. ಈ ಕೈಜು ನೋಡೋಕ್ಕೊಂದು ಹಾರರ್ ಫಿಲಮ್ ಇಂದ ಯಾವುದೋ ಒಂದು ಸೈಕಾಲಜಿಕಲ್ ಕ್ರೀಚರ್ ಬಂದಂಗಿದೆ. ಇದಕ್ಕೆ ಮೂರು ತಲೆಗಳಿದೆ, ಮತ್ತೆ ಅದೊಂದು ಬಾಕ್ಸ್ ಮುಖಾಂತರ ಒಂದು ಕ್ಯಾಪ್ಚರ್ ಆಗಿದೆ ಅನ್ಸುತ್ತೆ. ಈ ಕೈಜುನ ಅಬಿಲಿಟಿ ಟೆಲಿಪೋರ್ಟೇಷನ್ ಮತ್ತೆ ಒಂದು ಹಾರರ್ ವೈಬ್ ಕೂಡ ಕೊಡುತ್ತೆ ಈ ಕೈಜು. ಈ ಕೈಜುನ ಡಿಫೀಟ್ ಮಾಡಿದ್ದು ನಮ್ಮ ಕ್ಯಾಪ್ಟನ್ ಮೀನಾ. ಮತ್ತೆ ಮುಂದಿನ ಕೈಜು ಬಗ್ಗೆ ಮಾತಾಡಿದ್ರೆ Kaiju number fifteen, the deadliest kaiju. ಈ ಕೈಜು ಎರಡು ಫಾರ್ಮ್ ಇದೆ, ಒಂದು ಹ್ಯೂಮನ್ ಫಾರ್ಮ್ ಇದೆ, ಒಂದು ಕೈಜು ಫಾರ್ಮ್ ಇದೆ. ಆ ಕೈಜು ಫಾರ್ಮಲ್ಲಿ ನೋಡೋಕೊಳ್ಳೆ ಒಂದು ಮಾನ್ಸ್ಟರ್ ರೀತಿಯಾಗಿದೆ, ಅದಕ್ಕೆ ಯಾವುದೇ ರೀತಿಯ ಫೇಸ್ ಇಲ್ಲ, ಒಂದು ಫೇಸ್ ಒಂದು ಬ್ಲ್ಯಾಂಕ್ ಆಗಿದೆ. ಆದರೆ ಹ್ಯೂಮನ್ ಫಾರ್ಮಲ್ಲಿ ಇದೊಂದು ಇಕಾರು ಥರನೇ ಕಾಣಿಸುತ್ತೆ. ಈ ಕೈಜು ಡಿಸೈನ್ ಆಗಿರೋದೇ ಇಕಾರು ಜೊತೆ ಫೈಟ್ ಮಾಡೋಕ್ಕೆ. ಮತ್ತೆ ಇದನ್ನ ಡಿಸೈನ್ ಮಾಡಿದ್ದು ಕೈಜು ನಂಬರ್ ನೈನ್.
Brilliant kaiju Kaiju number nine. ಈ Kaiju number fifteen first appear ಆಗಿದ್ದು ಸೀಸನ್ ಟು ಎಂಡಿಂಗಲ್ಲಿ. ಇದರ ಅಬಿಲಿಟೀಸ್ ಏನಂದರೆ, ಇದು ಒಂದು ಹ್ಯೂಮನ್ಸ್ನ ಸೈ ಸೈಕಾಲಜಿನ ಕಂಟ್ರೋಲ್ ಮಾಡ್ಬೋದು, ಒಂದು ಮೆಂಟಲ್ ಹೆಲ್ತ್ನ ಕಂಟ್ರೋಲ್ ಮಾಡ್ಬೋದು, ಡಿಸ್ಗೈಸ್ ಆಗ್ಬೋದು, ಶೇಪ್ ಶಿಫ್ಟ್ ಮಾಡ್ಕೋಬೋದು. ಇದು ಡಿಸೈನ್ ಆಗಿರೋದು ಕೂಡ ಐಕಾರನ್ನ ಸೋಲ್ಸೋಕ್ಕೋಸ್ಕರನೇ. ಕೈಜು ಕೂಡ ನಮ್ಮ ಕೈಜು ನಂಬರ್ ನೈನ್ ಥರನೇ ಒಂದು ಸುಮಾರು ಅಬಿಲಿಟೀಸ್ ಹೊಂದಿದೆ. ಅದರಲ್ಲಿ ಮೈಂಡ್ ಕಂಟ್ರೋಲಿಂಗ್ ಆಗಿರ್ಬೋದು, ಅದನ್ನೆಲ್ಲ ತುಂಬ ಚೆನ್ನಾಗಿ ಇದು ಯೂಸ್ ಮಾಡುತ್ತೆ. ಇದಾಗಿತ್ತು ಕೈಜು ನಂಬರ್ ಒನ್ನಿಂದ ಹಿಡಿದು ಕೈಜು ನಂಬರ್ ಫಿಫ್ಟೀನ್ ಗಂಟ ಅಬಿಲಿಟೀಸ್ ಮತ್ತು ಅವರ ಪವರ್ ಏನು ಅಂತ. ಮತ್ತು ಇಷ್ಟು ಕೈಜು ಲಿಸ್ಟಲ್ಲಿ ನಿಮ್ಮ ಫೇವ್ರೇಟ್ ಕೈಜು ಯಾವುದು, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.